ಬೇಡಿ. ಕಣ್ಣು ಕುಕ್ಕುವ ಎಲ್ಇಡಿ ಬಲ್ಬ್ಗಳನ್ನು ಬಳಸಬೇಡಿ. ಹ್ಯಾಲೋಜಿನ್ ಬಲ್ಬ್ಗಳನ್ನು ಬಳಸಿ. ಕುಡಿದು.
ನಿಮಗೆ ಯಾವ ತರ ಸುರಕ್ಷತೆ ಇರಬೇಕು. ಇದರದ್ದು ಮೂಲ ಉದ್ದೇಶ ಅಪಘಾತಗಳನ್ನು ಕಡಿಮೆ ಮಾಡೋದು. ಅಪಘಾತಗಳ ಸಂಖ್ಯೆ ಈ ಹೋದ ವರ್ಷದ ಕಂಪೇರ್, ಬರೀ ನಮ್ಮ ಜಿಲ್ಲೆಯಲ್ಲೇ ಕಂಪೇರ್ ಮಾಡಿದ್ರೆ ಸುಮಾರು ಆರ್ನೂರ ಹತ್ತೊಂಬತ್ತು ಜನರು ಮರಣ ಹೊಂದಿದ್ದು, ಐದು ಸಾವಿರದ ಒಂದು ನೂರು ಆಕ್ಸಿಡೆಂಟ್ ನಮ್ಮ ಬರೀ ಬೆಳಗಾವಿ ಜಿಲ್ಲೆಯಲ್ಲಾಗಿದೆ. ಇದು ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಪಡೆಯುತ್ತಿದೆ ಆಕ್ಸಿಡೆಂಟ್ ಅಲ್ಲಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ರಸ್ತೆ ಅಪಘಾತಗಳನ್ನು ಕಡಿಮೆ ಮಾಡೋಣ. ಜೀವಹಾನಿ, ಪ್ರಾಣಹಾನಿ, ಅಂಗವನ್ಯತೆ ಎಲ್ಲವನ್ನು ಕಡಿಮೆ ಮಾಡಿ ರಸ್ತೆ ರಸ್ತೆಯಲ್ಲಿ ಸುರಕ್ಷಿತವಾಗಿ ವಾಹನವನ್ನು ಚಲನೆ ಚಾಲನೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಎರಡು ಮಾತುಗಳನ್ನು ಮುಕ್ತಾಯ.
ಭಾರತ್ ಮಾತಾ.